Kalasa Banduri ನದಿ ಜೋಡಣೆಯಾದಂತೆ ಈ ರೈತ ಹೋರಾಟಗಾರ ಧರ್ಮವಂತನ ಹೆಂಡತಿ ಸಾವಿತ್ರಿ ಅಂದ ಹಾಗೆ ಯಾರ ಜೊತೆನೂ ಮಾತನಾಡುವಂತೆ ಕಾಣುತ್ತೆ.
ಏನೂ ಇಲ್ಲ, ಯಾರೋ ಒಬ್ಬರು ತಾವೇ ಒಬ್ರಿಗೊಬ್ಬರು ಮಾತನಾಡ್ತಾ ಇದ್ದರು. ಅವರಿಗೆ ಬುದ್ಧಿ ಭ್ರಮೆ ಆಗಿರಬಹುದು ಅಂತ ನನಗನಿಸ್ತಾ ಇದೆ. ನಾನು ಹೊಲಕ್ಕೆ ಬುತ್ತಿಯನ್ನು ತೆಗೆದುಕೊಂಡು ಹೊರಟಿದ್ದೆ. ಅದಕ್ಕೆ ಪಾಪ ಊಟ ಮಾಡ್ತಾರೋ ಏನೋ ಅಂತ ಊಟ ಮಾಡಿ ಅಂತ ಎಷ್ಟು ಕರೆದ್ರು ಒಲ್ಲೆ ಒಲ್ಲೆ ಅನ್ನುತ್ತಾ ಹಾಗೆ ಹೊರಟು ಹೋದ್ರು ಅವರು.
ಒಬ್ಬ ಕವಿ ಒಂದು ಕತೆ ಬರೆದರೆ ತನ್ನ ಹೆಸರನ್ನು ಹಾಕೊಳ್ಳುತ್ತಾನೆ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸಿದ್ರ ತನ್ನ ನಾಮಾಂತಿಕ ಹಾಕೊಳ್ಳುತ್ತಾನೆ. ಆದರೆ ಒಬ್ಬಳು ತಾಯಿ ಒಂದು ಮಗುವಿಗೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ದೊಡ್ಡವನಾಗಿ ಮಾಡಿ ಸಾಲಿಗೆ ಕಳಿಸುವಾಗ ಅವರಪ್ಪನ ಹೆಸರು ಬರ್ಸೋಳು ವಿನಃ ತನ್ನ ಹೆಸರಲ್ಲ. ಉಸಿರು ತನ್ನದಾದರೂ ಹೆಸರು ತನ್ನ ಗಂಡಂದು ಉಳಿಯಲಿ ಅನ್ನೋ ಉದಾರ ಗುಣದವಳು ಹೆಣ್ಣು ಅನ್ನೋದು ನಿನ್ನಿಂದ ತಿಳಿದುಕೊಂಡೆ. ನಿನ್ನ ಗಂಡನಿಗೆಂದು ಒಯ್ಯೋ ಬುತ್ತಿ ಹಸಿದವ್ರಿಗೆ ಕೊಡು ಅಂದ ಮೇಲೆ ನೀನು ಬುತ್ತಿ ಕೊಟ್ಟರು ಹೆಸರು ಉಳಿಯೋದು ನಿನ್ನ ಗಂಡಂದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಧರ್ಮವಂತನ ಹೆಂಡತಿ ಹಸದವರಿಗೆ ಅನ್ನ ಹಾಕುವ ಪುಣ್ಯ ತೆಗಿತಿ. ಧರ್ಮವಂತ ತನ್ನ ಹೆಂಡತಿಗೆನ್ನು ಒಳ್ಳೆ ನೀತಿಯನ್ನು ಹೇಳಿಕೊಟ್ಟಿದ್ದಾನೆಂದು ಆ ನಿನ್ನ ಪತಿದೇವರ ಹೆಸರು ಉಳಿಸುವೆಯ?
ನೋಡಿ, ಒಂದೊಂದು ಅನ್ನದ ಅಗಳಿನ ಮೇಲೆಯೂ ಆ ದೇವರು ಯಾರಿಗೆ ಸೇರಬೇಕು ಅಂತ ಬರೆದು ಇಟ್ಟಿರ್ತಾನೆ. ಅದು ಅಲ್ಲದೆ ನೀವು ಈ ರೀತಿ ಮಾತನಾಡುವುದು ತಪ್ಪು. ನೋಡಿ, ನೀವು ಹೇಳಿದ ಹಾಗೆ ಆ ಅದು ಹಾಗೆ ಆಗೋದಿದ್ರೆ, ಆ ಅಣ್ಣದ ಋಣ ಇತ್ತಂದ್ರೆ ಅಣ್ಣ ಹಂಚಿ ತಿನ್ನುವ ಗುಣ ನಮ್ಮದು. ಹೆಸರು ಉಳಿಸಿಕೊಳ್ಳಬೇಕನ್ನುವ ಹವ್ಯಾಸ ನಮಗಿಲ್ಲ.
ಹಂಚಿ ತಿನ್ನುವ ಗುಣ ಆ ನಿನ್ನ ಗಂಡನಿಗೆ ಒಯ್ಯುತ್ತಿರು ಬುತ್ತಿ ನಮ್ಮಂತವ್ರಿಗೆ ಕೊಡುವೆಯ ಸಾವಿತ್ರಿ?
ಇದ್ದ ನಾಲ್ಕು ರೊಟ್ಟಿಯಲ್ಲಿ ನಿಮಗೆರಡು ಕೊಟ್ಟು ನನ್ನ ಗಂಡನಿಗೆ ಎರಡು ಒಯ್ತೇನೆ. ಅದು ಇರ್ಲಿ, ನನ್ನ ಹೆಸರುಗೊಂಡು ಮಾತನಾಡ್ತಾ ಇರೋಲ್ಲ, ನಿಮ್ಮ ಪರಿಚಯ ನನಗಾಗ್ಲಿಲ್ಲ.
ನನ್ನ ಪರಿಚಯ ನೀರಿಗೆ ಒಯ್ದ ನಿನ್ನಂತ ನಾರ್ಯರ ಹೆಣ್ಣರಿಗೆ ಎಲ್ಲ ಗೊತ್ತು ಈ ನಾಗೇಂದ್ರ ಪ್ರಸಾದ ಯಾರೆಂದು.
ಓಹೋ, ನೀವು ಸೌಕರ್ ನಾಗೇಂದ್ರ ಪ್ರಸಾದ್ ಅವರು ಅಂತ ನನಗೆ ಈಗ ಅರ್ಥವಾಯ್ತು. ಮೃಷ್ಟಾನ್ನವನ್ನು ಊಟ ಮಾಡುವ ನೀವು ನನ್ನ ಗಂಡನಿಗೆ ಒಯ್ಯುತ್ತಿರುವ ಬುತ್ತಿಗೆ ಆಸೆ ಮಾಡ್ತಾ ಇದ್ದಿರಲ್ಲ. ಇರ್ಲಿ, ನೀವು ಎರಡು ರೊಟ್ಟಿ ಉಣ್ಣಿ, ಉಳಿದಿದ್ದನ್ನು ನನ್ನ ಗಂಡನಿಗೆ ಒಯ್ಯುತ್ತೇನೆ.
ಒಂದೇ ಬುತ್ತಿಯಲ್ಲಿ ಇಬ್ಬರು ತಿನ್ನುವ ಅಭ್ಯಾಸ ನನಗಿಲ್ಲ. ನನಗೊಬ್ಬನಿಗೆ ಕೊಡು ಆ ಬುತ್ತಿಯನ್ನು. ಆದರೆ ಆ ನಿನ್ನ ತಲೆಮೆಗಿನ ಬುತ್ತಿಯಲ್ಲ, ನಿನ್ನ ಅಂದವಾದ ದೇಹ ಎಂಬ ಬುತ್ತಿ.
ಸಾವುಕಾರ್ರೆ, ಏನ್ ಮಾತನಾಡ್ತಾ ಇದ್ದೀರಾ ನೀವು?
ಹೌದು ಸಾವಿತ್ರಿ, ಬಹುದಿನದಿಂದ ನಿನ್ನ ಕನಸಿನಲ್ಲಿ ಕಾಲ ಕಳೆಯುತ್ತಿದ್ದೆ.
ಬಣ್ಣಿಸಲಾಗದು ಈ ನಿನ್ನ ವರ್ಣನೆಯನ್ನು, ಮೆಲಕಲಾರದು ಈ ನಿನ್ನ ಗುಣ. ಈ ನಿನ್ನ ಅಂಗ ಸುಖ ಬಯಸುತ್ತದೆ ಈ ನನ್ನ ಮನ. ನನ್ನ ಆಸೆಯನ್ನು ತೀರೈಸಿ ಬಾ ಸಾವಿತ್ರಿ. ತುಂಬಿದ ಈ ನಿನ್ನ ದೇಹ ನೋಡಿ ನನ್ನ ಕಾಮದ ಆತುರ ತಡೆಯಲಾರದು.
ಏ, ಸೃಷ್ಟಿಕರ್ತ ಸೃಷ್ಟಿಸಿದ ಈ ಹೆಣ್ಣನ್ನು ಕಷ್ಟ ಸುಖದಲ್ಲಿ ಭಾಗಿಯಾಗಿರುವ ಈ ನನ್ನ ದೇಹ ಏನಿದ್ರು ನನ್ನ ಗಂಡನಿಗೆ ಮುಡಿಪಿಟ್ಟ ದೇಹ ಕಣು. ನಿನ್ನಂತವನಿಗೆ ಅರ್ಪಿಸಲು ಅದು ಎಂದಿಗೂ ಸಾಧ್ಯವಿಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ.
ಮುಡುಪಿಟ್ಟ ದೇಹ, ಅತಿಯಾದ ಸೌಂದರ್ಯ ಸೀತೆಗೆ ಮುಳವಾಯಿತು.
ನಿನ್ನಂತೆ ಹಾರಾಡಿದ ರಾವಣ ಸತಿ ಏನಾಯ್ತು ಅಂತ ನಿನಗೆ ಚೆನ್ನಾಗಿ ಗೊತ್ತಿರಬೇಕು. ಈ ಗರತಿಯನ್ನು ಎದುರು ಹಾಕಿಕೊಳ್ಳಲು ಬಂದ್ರೆ ನೀನು ಮರ್ಮಾಂಗವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತೆ. ಹೊರಟೋಗು ಇಲ್ಲಿಂದ.
ಹೊರಟು ಹೋಗು. ಸೀರೆ ಹದಿನಾರು ಮೊಳ ಸೀರೆ ಉಟ್ಟ ಸುಭದ್ರಿ, ನಿನಗೆ ಇಷ್ಟೊಂದು ಸಕ್ಕಿರ್ಬೇಕಾದ್ರ ಮಾರಿ ತುಂಬ ಮೀಸೆ ಹೊತ್ತಿರೋ ಗಂಡಸು ನಾನು, ನನಗೆ ಎಷ್ಟಿರ್ಬೇಕು?
ಏ ನಾಗೇಂದ್ರ, ನೋಡು, ಸೂಳೆಯರಿಗೆ ಸುಖ ಕೊಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರೆ ಸೂಳೆಯರ ಹತ್ರ ಮಲಗಿ ಬರುವ ನಿನ್ನಂತವನಿಗೆ ಷಂಡ ಅಂತ ಕರೆಯಬೇಕೇನೋ ನಾಯಿ.
ಲೇ ಹುಚ್ಚು ಹೆಣ್ಣೆ, ನನಗೆ ಸೊಕ್ಕಿನಿಂದ ಮಾತನಾಡಿದೆ ಅಂದ ಮೇಲೆ ಎನ್ನ ಉಳಿಯಲಾದರೂ ಈ ನಿನ್ನ ಚೀಲದ ಮಡಕೆ.
ಏ, ನೀನು ಇದೇ ರೀತಿ ಹಾರಾಡಿದ್ದೆ ಆದ್ರೆ ನೆರೆ ಹೊರೆಯವರನ್ನು ಕೂಗಿ ಕರೆಯಬೇಕಾಗುತ್ತೆ ಬಲೆ ಜೋಕೆ.
ಹೌಲ ಹೌಲ ಜಮೀರ್ ಬರ್ಕಮುಲೆ.
ಏ ಸೊಕ್ಕಿನ ಸಾಹುಕಾರ, ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಹೇಸಿಗೆ ಕೆಲಸ ಮಾಡುವವರಿಗೆ ಕಂತ್ರಿ ನಾಯಿ ಎಂದು ಕರೆಯುತ್ತಾರೆ. ನಿನ್ನ ಕೆಟ್ಟ ದೃಷ್ಟಿ ನನ್ನ ಅಕ್ಕನ ಮೇಲೆ ಬಿದ್ದು ತಂದ ಮೇಲೆ ಈ ಗಂಡು ಗಲಿ ಗರುಡನ ಕೊಡಲಿಗೆ ಆಹುತಿ ಆಗಲೇಬೇಕು ನಿನ್ನ ರುಂಡ.
ಆಹುತಿ. ಲೇ ಗೌಡ, ನಿನ್ನ ಗಂಡು ಕೊಡಲಿ ತೋರಿಸಿದ್ರಿ ಹೆದರವನಲ್ಲ ಈ ಒಳಗುಂಡಿಗೆ ಒಡೆಯ. ಈ ಶ್ರೀಮಂತನ ಬಳೆ ಬಯಸಿ ಬಂದಳು ಈ ನಿನ್ನ ಅಕ್ಕ.
ಏ ರಂಡಿಯ ಮಗನೇ, ಕಂಡ ಕಂಡ ನಿಮ್ಮಂತವರಿಗೆ ಆಸೆ ಪಟ್ಟು ನಿನ್ನ ಮೈ ಮೇಲೆ ಬರಲು ನನ್ನನ್ನು ವೈವಿಸಾರಣೆ ಅಂತ ತಿಳಿದುಕೊಂಡ್ರುವೇನು?
ಲೇ ಸಾವಿತ್ರಿ, ನಿನ್ನ ತಮ್ಮನ ಬಲದಿಂದ ಬಾಯಿಗೆ ಬಂದಂತೆ ಬಗಳಬೇಡ.
ಹೌಲ ಹೌಲ.
ಮಾತನಾಡುವುದಷ್ಟೇ ಅಲ್ಲ, ನಿನ್ನನ್ನು ಸ್ವಚ್ಛವಾಗಿ ತಲೆ ಕತ್ತಿ ಮ್ಯಾಲ ಕುಂಡ್ರಿಸಿ ಮಾಡಬೇಕು. ಲೇ ಸಾವುಕಾರ, ಸತ್ಯದಿಂದ ನಡೆದ ಶ್ರೀರಾಮಚಂದ್ರ ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಅಟ್ಟಹಾಸದಿಂದ ಮೆರೆದ ರಾವಣನನ್ನು ಮನುಷ್ಯನೆಂದು ಕರೆದವರು ಈ ಚರಿತ್ರೆಯಲ್ಲೇ ಇಲ್ಲ.
ಪಗಡೆ ಆಟದಲ್ಲಿ ಪಾಂಡವರು ಪಾಂಚಾಲೆಂದು ಕರೆಸಿಕೊಂಡು ದ್ರೌಪದಿಯನ್ನು ತನ್ನ ಗಂಡನೆದುರಿಗೆ ವಸ್ತ್ರಾಭರಣ ಮಾಡಿದ್ದು ಸಭೆ ನಕ್ಕದ್ದು ಮರ್ತಂತೆ ಕಾಣುತ್ತೆ.
ಅಂದು ನಕ್ಕವರು ಕರ್ಮದ ಧರ್ಮ ಕೌರವರ ಧರ್ಮ ಯುದ್ಧ ನಡೆದಾಗ ನಗೋಕೆ ಒಬ್ಬನು ಉಳಿದಿರಲಿಲ್ಲ. ಆ ಕೌರವರು ಮಾಡಿದ ಕರ್ಮ ಫಲಕ್ಕಾಗಿ ಅವರ ಕುಲ ಬೆಳಗಲು ಒಬ್ಬ ಕುಲ ತಿಲಕನು ಉಳಿಯಲಿಲ್ಲ. ಈ ಗಂಡುಗಲಿಗರನ ಕೈಯಲ್ಲಿ ನಿನ್ನಂತ ಕಲಿಯುಗದ ಕೌರವರು ಅಂತ್ಯ ಆಗುವುದು ನಿಶ್ಚಿತ. ನೆನೆಸಿಕೊಳ್ಳೇ ನಿನ್ನ ಮನೆ ದೇವರನ್ನ.
ಇಂದ್ರನನ್ನ ಗೆದ್ದ ನಾಗೇಂದ್ರನನು ನನಗೆ ಸಾವಿನ ಭಯ. ಲೇ ಗರುಡ, ನನ್ನ ಜಮೀನು ಕೊಡಲು ಎಂದು ನಿರಾಕರಿಸಿದೆವು, ಅಂದೇ ನಿನ್ನ ವೈರಿ ಅದೇ. ಹೆಡೆ ಎತ್ತಿದ ಸರ್ಪತ್ತೆ ಬೋರ್ಗರು ಈ ನ ತೊತ್ತ.
ನೀನು ಹೆಡೆ ಎತ್ತಿದ ನರಸರ್ಪವಾದರೆ ನಿನ್ನಂತ ಹೆಡೆ ಎತ್ತಿದ ನರಸರ್ಪಕ್ಕೆ ಗುರಿ ಇಟ್ಟ ಗರುಡ ನಾನಾಗುವೆ. ಇವತ್ತಿಗೆ ಸಮಾಪ್ತಿಯಾಗಲೇಬೇಕು ನಿನ್ನಂತ ವಿಷ ಜಂತುಗಳ ಅಟ್ಟಹಾಸ.
ನೋಡಪ್ಪ, ಈ ವಿಷ ತುಂಬಿದ ಸರ್ಪದ ಮೇಲೆ ನೀನ್ ಈ ರೀತಿ ಕೈ ಮಾಡಿದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಆಣೆ ಹಾಕಿ ತಪ್ಪು ಮಾಡಿದೆ ಅಕ್ಕ, ಆಣೆ ಹಾಕಿ ತಪ್ಪು ಮಾಡಿದೆ. ನಮ್ಮ ಮನೆತನಕ್ಕೆ ವಿಷ ಕಕ್ಕಿದ ಈ ಘಟ ಸರ್ಪವನ್ನು ಸುಮ್ಮನೆ ಬಿಡಬೇಕೇನು?
ಹೇಸಿಗೆ ಮೇಲೆ ಕಲ್ಲು ಒಗೆದು ಮಖಕ್ಕೆ ಸಿಡಿಸ್ಕೊಳ್ಳೋದು ಒಳ್ಳೆಯದಲ್ಲಪ್ಪ. ನೋಡು, ಈ ಪಾಪಿಯನ್ನು ಕೊಂದು ನಿನ್ನ ಕೈಯನ್ನು ಹೊಲಸು ಮಾಡಿಕೊಳ್ಳಬೇಡ. ನಡೆಯಪ್ಪ, ಹೋಗೋಣ.
ಲೇ ನಾಗೇಂದ್ರ, ಸುಮ್ಮನೆ ಬಾಯಿ ಮುಚ್ಚಿಕೊಂಡಿದ್ದರೆ ಸರಿ, ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಈ ಗರುಡನ ಕೈಯಲ್ಲಿ ನಿನ್ನ ಮರನು ತಾರ ಗ್ಯಾರಂಟಿನ ಮಗನ. ಬರ್ತೀನಿ.
ಹೋಗು ಗರುಡ ಹೋಗು. ಕ್ವಾನಿನಂತೆ ಕಡದ ನೈವೇದ್ಯ ಮಾಡು ಪುಂಡರು ಇನ್ನೂ ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಲೇ ಸಾವಿತ್ರಿ, ಎಂದಲ್ಲ ನಾಳೆ ಆದ್ರೂ ನಿನ್ನನ್ನು ನಾನು ದಕ್ಕಿಸಿಕೊಳ್ಳದೆ ಹೊರದ್ರೆ ನಾನು ನಮ್ಮಪ್ಪನ ಮಗನೇ ಅಲ್ಲ.